ಕಲ್ಯಾಣ ಕರ್ನಾಟಕ, ಗೋಪುರಗಳ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಆತ್ಮೀಯ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಏನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಅಭ್ಯರ್ಥಿ ವಿನಾಯಕ್ ನಾಯಕನವರ ಪರವಾಗಿ ಮತಯಾಚನೆ ಮಾಡಲು ಮುಂಡಗೋಡ ತಾಲೂಕಿಗೆ ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೊಡ್ತಾ ಪಕ್ಷದ ಅಭ್ಯರ್ಥಿ ವಿನಾಯಕ್ ನಾಯಕ್ ರವರಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಕೇಳ್ಕೊತೀನಿ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ವಿನಾಯಕ್ ನಾಯ್ಕರಿಗೆ ಕ್ರಮ ಸಂಖ್ಯೆ 4, ಕ್ರಮ ಸಂಖ್ಯೆ 4.
ಗುರುತು ಟಾರ್ಚು, ಗುರುತು ಟಾರ್ಚು. ಇದೇ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರ್ಯದರ್ಶಿಗಳಾದಂತಹ ಮಂಜುನಾಥ್ ರವರಿದ್ದಾರೆ, ಯುವ ಘಟಕದ ಜಿಲ್ಲಾಧ್ಯಕ್ಷ ಸೀತಾರಾಮ್ ಗೌಡರು ಇದ್ದಾರೆ, ಹಾಗೆ ತಾಲೂಕು ಅಧ್ಯಕ್ಷರಾದಂತಹ ಮಹಾಬಲೇಶ್ವರ್ ಇದ್ದಾರೆ, ಹಾಗೂ ಪಕ್ಷದ ಕಾರ್ಯಕರ್ತರು ಮತ್ತು ಧಾರವಾಡದ ಅಭ್ಯರ್ಥಿ ನಾಗರಾಜ್ ಕನ್ನಡನವರು ಸಹ ನಮ್ಮ ಜೊತೆ ಇದ್ದಾರೆ. ಎಲ್ರಿಗೂ ಸ್ವಾಗತವನ್ನ ಕೋರ್ತಾ, ನಿಮ್ಗೆಲ್ಲ ತಿಳಿದಿರುವಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 5 ವರ್ಷಗಳಿಂದ ರಾಜ್ಯದಲ್ಲಿ ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನ ನಿರ್ಮಿಸಬೇಕು, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹೋರಾಟಗಳನ್ನ ಮಾಡ್ತಾ, ಲಂಚ ಮುಕ್ತ ಅಭಿಯಾನಗಳನ್ನ ಮಾಡ್ತಾ ನಿಮ್ಗೆಲ್ರಿಗೂ ಚಿರದ ಪರಿಚಿತವಾಗಿದೆ. ಯಾರ್ಯಾರು ಸಾಮಾಜಿಕ ಜಾಲತಾಣವಾದಂತ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾ ಬಳಸ್ತಾ ಇದ್ದೀರಾ, ನಿಮ್ಗೆ ಎಲ್ರಿಗೂ KRS ಪಕ್ಷ ಈಗಾಗಲೇ ಗೊತ್ತಿದೆ. ಅದೇ ರೀತಿಯಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 195 ಕ್ಷೇತ್ರಗಳಿಗೂ ಅಭ್ಯರ್ಥಿಗಳನ್ನು ಹಾಕಿದ್ವಿ. ಇದೇ ಮುಂಡಗೋಡ ಯಲ್ಲಾಪುರದಿಂದ ಮಂಜುನಾಥ್ ರವರು ಸ್ಪರ್ಧೆ ಮಾಡಿದ್ರು. ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾಕೆ ಈ ಹೋರಾಟಗಳನ್ನ ಮಾಡ್ತಾ ಇದೆ? ರಾಜ್ಯದ ಜನರಿಗೆ ಆಗ್ತಾ ಇರುವಂತಹ ಅನ್ಯಾಯ, ಸರ್ಕಾರಿ ಕಚೇರಿಗಳಿಗೆ ಹೋದ್ರೆ ತಾಲೂಕು ಕಚೇರಿ ಇರ್ಬೋದು, ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಏನು ಎಲ್ಲಿಗೆ ಹೋದ್ರೂ ಲಂಚ ಇಲ್ಲದೆ ಯಾವುದೇ ರೀತಿಯ ಕೆಲಸಗಳಾಗ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಲಂಚವನ್ನು ನಿಲ್ಲಿಸಬೇಕು, ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರಿಗೆ ಸ್ಪಂದನೆ ಸಿಗಬೇಕು, ಅವರ ನ್ಯಾಯಬದ್ಧವಾದ ಕೆಲಸಗಳನ್ನ ಯಾವುದೇ ರೀತಿಯ ಲಂಚ ರಿಶ್ವತ್ತು ಕೊಡದೆ ಮಾಡಿಸ್ಕೊಂಡ್ ಬರಬೇಕು ಅನ್ನೋ ನಿಟ್ಟಲ್ಲಿ ಹೋರಾಟಗಳನ್ನ ಮಾಡ್ತಾ ಇದೆ. ಇವತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳಿಗೆ ಹೋದ್ರೆ ಸರಿಯಾದ ರೀತಿಯಲ್ಲಿ ಆಹಾರ ಧಾನ್ಯವನ್ನ ಕೊಡ್ತಾ ಇಲ್ಲ. ಅಲ್ಲೂ ಸಹ 10-20 ಲಂಚ ಕೊಡಬೇಕು ಮತ್ತು ಏನು ತೂಕದಲ್ಲಿ ಮೋಸ ಮಾಡುವಂತ ಕೆಲಸಗಳು ನಡೀತಾ ಇದಾವೆ. ಈ ರೀತಿಯಾದಂತಹ ಎಲ್ಲೆಲ್ಲಿ ಅಕ್ರಮಗಳು ನಡೀತಾ ಇದೆ ಸರ್ಕಾರಿ ಸಂಸ್ಥೆಗಳಲ್ಲಿ, ಅದರ ವಿರುದ್ಧ ಹೋರಾಟಗಳನ್ನ ಮಾಡ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಜನರಿಗೆ ಚಿರಪರಿಚಿತವಾಗಿದೆ. ಈಗ ಲೋಕಸಭಾ ಚುನಾವಣೆಯಲ್ಲಿ 28 ಲೋಕಸಭಾ ಕ್ಷೇತ್ರಗಳಿಗೂ KRS ಪಕ್ಷ ಸ್ಪರ್ಧೆ ಮಾಡ್ತಾ ಇದೆ. ನಮ್ಮ ಗುರುತು ಬಂದು ಟಾರ್ಚು. ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದ ವಿನಾಯಕ್ ಬ್ಯಾಟರಿ ಟಾರ್ಚು, ಉತ್ತರ ಕನ್ನಡ ಜಿಲ್ಲೆಯಿಂದ ವಿನಾಯಕ್ ನಾಯಕ್ ರವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಮ್ಮ ಕ್ರಮ ಸಂಖ್ಯೆ 4. ದಯಮಾಡಿ ಒಳ್ಳೆಯ ರಾಜ್ಯವನ್ನು ನಿರ್ಮಿಸಬೇಕು, ಭ್ರಷ್ಟಾಚಾರ ಮುಕ್ತ ರಾಜ್ಯವನ್ನ ಮಾಡಬೇಕು, ಸರ್ಕಾರಿ ಕಚೇರಿಗಳಲ್ಲಿ ನಡೀತಾ ಇರುವಂತಹ ಅಕ್ರಮ, ಅನ್ಯಾಯ, ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಈ ಬಾರಿ ಯಾವುದೋ ಕಾರಣಕ್ಕೆ ಏನಿವತ್ತು ಹಣ ಹಂಚ್ತಾ, ಕುಕ್ಕರ್ ಹಂಚ್ತಾ, ಲಿಕ್ಕರ್ ಹಂಚ್ತಾ ಓಟ್ಗಳನ್ನ ಕೇಳ್ತಾ ಇದ್ರೆ ಅಂತವ್ರಿಗೆ ಓಟ್ಗಳನ್ನ ಕೊಡಬಾರ್ದು, ಮತವನ್ನ ನೀವು ಕೊಡಬಾರ್ದು. ಕೆಲವೊಂದು ಧರ್ಮದ ವಿಚಾರಗಳನ್ನ ಹೇಳ್ತಾ ಧರ್ಮದಲ್ಲಿ ನೀವು ಓಟ್ಗಳನ್ನ ಕೇಳ್ತಾ ಇದ್ರೆ ಅಂತವ್ರಿಗೆ ಮತವನ್ನ ಕೊಡಬೇಡಿ. ಪ್ರಾಮಾಣಿಕರಿಗೆ ಸ್ವಚ್ಛ, ಪ್ರಾಮಾಣಿಕ, ಪಾರದರ್ಶಕ ಆಡಳಿತವನ್ನ ನಿರ್ಮಾಣ ಮಾಡಬೇಕು, ರಾಜ್ಯದಲ್ಲಿ ಉತ್ತಮವಾದಂತಹ ಆಡಳಿತ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ನೀವೆಲ್ಲರೂ ಬೆಂಬಲಿಸಬೇಕು ಅಂತ ಕೇಳ್ಕೊತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರು ನಿಮ್ಮನ್ನೆಲ್ಲ ಕುರಿತು ಮಾತನಾಡಬೇಕು, ಮತಯಾಚನೆ ಮಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ, ಜೈ KRS ಪಕ್ಷ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಬಿಡುಗಡೆ ಬಿಡುಗಡೆ,
ಭ್ರಷ್ಟರಿಂದ ಬಿಡುಗಡೆ,
ಬೆಂಬಲಿಸಿ ಬೆಂಬಲಿಸಿ, ವೋಟ್ ಮಾಡಿ, ಡೊನೇಟ್ ಮಾಡಿ,
KRS ಬೆಂಬಲಿಸಿ, KRSಗೆ ಸಪೋರ್ಟ್ ಮಾಡಿ,
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮುಂಡಗೋಡಿನ ಆತ್ಮೀಯ ಬಂಧುಗಳೇ, ರಾಜ್ಯದಲ್ಲಿ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣವನ್ನ ಸ್ಥಾಪಿಸಬೇಕು, ಮೌಲ್ಯಾಧಾರಿತ ಸಮಾಜವನ್ನ ನಿರ್ಮಿಸಬೇಕು, ರಾಜ್ಯಾದ್ಯಂತ ಕನ್ನಡಿಗರು ಗೌರವ, ಘನತೆ, ಹೆಮ್ಮೆ, ಸಮೃದ್ಧಿಯಿಂದ ಬದುಕಬೇಕು. ಅದಕ್ಕಾಗಿ ಇಲ್ಲಿ ಒಳ್ಳೆಯ ರಾಜಕಾರಣ, ಭ್ರಷ್ಟಾಚಾರರಹಿತವಾದ ರಾಜಕಾರಣ ಆಗಬೇಕು ಅಂತೇಳಿ ನಿರಂತರವಾಗಿ ಕಳೆದ 5 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಂತಿರುವಂತಹ ವಿನಾಯಕ್ ನಾಯ್ಕರು ಇವತ್ತು ನಮ್ಮ ಜೊತೆಗೆ ಇಲ್ಲಿದ್ದಾರೆ. ಹಾಗೆ ಉತ್ತರ ಕನ್ನಡ ಮತ್ತು ರಾಮನಗರ ಜಿಲ್ಲೆಗಳ ಉಸ್ತುವಾರಿಯೂ ಆಗಿರುವಂತಹ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಇಷ್ಟೊತ್ತು ಮಾತನಾಡಿದಂತಹ ಜೀವನ್ ರವರು ಇದ್ದಾರೆ. ಇದೇ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಿಂದ ಕಳೆದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಇಲ್ಲಿ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣದ ಧ್ವಜ ಹಾರಿಸಿದಂತಹ ಮಂಜುನಾಥ್ ರವರು ಸೇರಿದಂತೆ ನಮ್ಮ ಯುವ ಘಟಕದ ಜಿಲ್ಲಾ ಘಟಕದ ಅಧ್ಯಕ್ಷ ಸೀತಾರಾಮ್ ಗೌಡ, ಮಹಾಬಲೇಶ್ ಇವರೆಲ್ಲ ಸೇರಿದಂತೆ ಹಲವಾರು KRS ಪಕ್ಷದ ವೀರ ಸೈನಿಕರಿದ್ದಾರೆ ಇಲ್ಲಿ. ಇವತ್ತು ನಮ್ಮ ರಾಜ್ಯಕ್ಕೆ ಶಾಪದಂತೆ ಮೂರು ಭ್ರಷ್ಟ ಪಕ್ಷಗಳು ಅಂಟಿಕೊಂಡು ದುಡಿಯುತ್ತಿರುವಂತಹ, ಕಷ್ಟಪಡುತ್ತಿರುವಂತಹ, ನಾಡನ್ನ ಕಟ್ಟುತ್ತಿರುವಂತಹ ಬಡವರು ಮತ್ತು ಮಧ್ಯಮ ವರ್ಗದವರನ್ನ ಹೀರಿ, ರಕ್ತ ಹೀರಿ ಕೊಬ್ಬಿದ್ದಾರೆ. ಆ ಪಕ್ಷಗಳು ಭ್ರಷ್ಟ JCB, JDS, Congress, BJP. ಇವತ್ತು ಬಿಜೆಪಿಯಲ್ಲಿರುವ ಬಹುತೇಕರು ಹಿಂದೆ ಕಾಂಗ್ರೆಸ್ ಅಲ್ಲಿ, ಜೆಡಿಎಸ್ ಅಲ್ಲಿ ಇದ್ದವರು. ಇವತ್ತು ಕಾಂಗ್ರೆಸ್ ಅಲ್ಲಿರುವಂತಹ ಹಲವಾರು ಜನ ಹಿಂದೆ ಬಿಜೆಪಿ, ಜೆಡಿಎಸ್ ಇಂದ ಬಂದಂತವರು. ಇನ್ನು ಜೆಡಿಎಸ್ ಅಂತೂ ನಮ್ಮ ಪರಮ ಸಮಯ ಸಾಧಕ ಪಕ್ಷ. ಈ ತರಹದ ಸಮಯ ಸಾಧಕರಿಂದ, ನಾಡದ್ರೋಹಿಗಳಿಂದ ಇವತ್ತು ರಾಜ್ಯ ನರಳುತ್ತಾ ಇದೆ. ಇವತ್ತು ಆಗಬೇಕಾಗಿರುವಂತಹದ್ದು ಜನ ಯೋಗ್ಯರನ್ನ, ಪ್ರಾಮಾಣಿಕರನ್ನ ಆಯ್ಕೆ ಮಾಡಿಕೊಳ್ಳಬೇಕಾಗಿರುವಂತದ್ದು. ಹಣಕ್ಕೋ, ಹೆಣ್ಣಕ್ಕೋ, ಜಾತಿಗೋ, ಇನ್ಯಾವುದೋ ಕ್ಷುಲ್ಲಕ ವಿಚಾರಕ್ಕೋ ಕುಕ್ಕರು, ಲಿಕ್ಕರು, ನಿಕ್ಕರ್ಗೆ ವೋಟ್ ಮಾಡ್ಕೊಂಡ್ರೆ ಇವತ್ತು ಏನಿದೀವಿ ನೀವು, ನಾವು, ನೀವೇನಾಗಿದ್ದೀರಾ, ಯಾವ ಪರಿಸ್ಥಿತಿಲಿ ಇದ್ದೀರಾ, ಇದಕ್ಕಿಂತ ಘನಘೋರವಾದ ಪರಿಸ್ಥಿತಿಗೆ ನೀವು ಮತ್ತು ನಿಮ್ಮ ಕುಟುಂಬ ಹೋಗುತ್ತೆ. ಇದನ್ನ ರಾಜ್ಯದ ಕನ್ನಡಿಗರು ನೆನಪಿನಲ್ಲಿ ಇಟ್ಕೊಳ್ಬೇಕು. ನಾವು ಈಗ ತಾನೇ ಬನವಾಸಿ 4ನೇ ಶತಮಾನದಲ್ಲಿಯೇ ಕನ್ನಡಿಗರ ಒಂದು ರಾಜ್ಯವನ್ನ ಸ್ಥಾಪಿಸಿದಂತಹ ಮಯೂರ ವರ್ಮನ ರಾಜಧಾನಿ ಬನವಾಸಿಯಿಂದ ಶಿರಸಿಗೆ ಬಂದು ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಶಿರಸಿ ನಿಮ್ಗೆಲ್ಲ ಗೊತ್ತಿದೆ, ಮಾರಿಕಾಂಬ, ಶಿರಸಿ ಮಾರಿಕಾಂಬ ಬಹಳ ದೊಡ್ಡ ಈ ಭಾಗದ ದೇವತೆ, ಶ್ರದ್ಧಾ ಕೇಂದ್ರ. ಇವತ್ತು ಇದೇ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಪರಮಭ್ರಷ್ಟ ಬಿಜೆಪಿ ಪಕ್ಷದ ನಿಂತಿರುವಂತಹ ಪರಮಭ್ರಷ್ಟ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಳೆದ ಚುನಾವಣೆಯಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರದಿಂದ ಸೋತಂತ ಗಿರಾಕಿ. ಯಾಕೆ ಸೋತಿತ್ತು? 2020-21ರ ಸಂದರ್ಭದಲ್ಲಿ ಇಡೀ ದೇಶ, ಪ್ರಪಂಚ ಕೋವಿಡ್ ನಿಂದ ನರಳ್ತಾ ಇರುವಾಗ 30 ರೂಪಾಯಿ, 40 ರೂಪಾಯಿ ಸ್ಯಾನಿಟೈಸರ್ ನ 150, 200 ರೂಪಾಯಿಗೆ, 4,000, 5,000 ರೂಪಾಯಿ ವೆಂಟಿಲೇಟರ್ ಅನ್ನ 16,000ಕ್ಕೆ, ಹೀಗೆ ಜನರ ತೆರಿಗೆ ಹಣವನ್ನ ಕೊಳ್ಳೆ ಹೊಡೆದಂತಹ ನರಾಧಮರು ಇಲ್ಲಿ ಅಧಿಕಾರಿಗಳು, ಮಂತ್ರಿಗಳು ಆಗಿದ್ದಂತಹ ಸಂದರ್ಭದಲ್ಲಿ ಆ ಮಾಹಿತಿಯನ್ನೆಲ್ಲ ತೆಗೆದುಕೊಂಡು ಒಂದು MLAಗಳದೇ ಆದಂತಹ ಒಂದು ಸಾರ್ವಜನಿಕ ಏನ್ ಸಮಿತಿ, ವ್ಯವಹಾರಗಳ ಸಮಿತಿ ಅನ್ಸುತ್ತೆ, ಅದಕ್ಕೆ ದೂರು ಕೊಟ್ವಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು. ಆವತ್ತು ಅವರೆಲ್ಲಾನು ಇನ್ಕ್ಲೂಡಿಂಗ್ ಸುಧಾಕರ್ ಸೇರಿದಂತೆ ಆ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದಂತ ಆವತ್ತಿನ ಮಂತ್ರಿಗಳನ್ನ, ಅಧಿಕಾರಿಗಳನ್ನ ತನಿಖೆ ಮಾಡೋದಕ್ಕೆ ಮುಂದಾದಾಗ ಇದೇ ಶಿರಸಿ ಸಿದ್ದಾಪುರದ MLA, ಆವತ್ತಿನ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅದಕ್ಕೆ ಕಾನೂನು ಬಾಹಿರವಾಗಿ, ಅನ್ಯಾಯವಾಗಿ, ಅಕ್ರಮವಾಗಿ ತಡೆ ಒಡ್ಡಿದ ಅಯೋಗ್ಯ.
ಆವತ್ತು ನಾನು ಚಾಲೆಂಜ್ ಮಾಡಿದೆ ಆತನಿಗೆ, ಮಿಸ್ಟರ್ ಸ್ಪೀಕರ್ ಕಾಗೇರಿ, ನೀವು ಪ್ರಾಮಾಣಿಕವಾಗಿದ್ದು ಭ್ರಷ್ಟರನ್ನ ರಕ್ಷಿಸೋದಿಕ್ಕೆ ನಾನು ಈ ತಡೆ ಕೊಟ್ಟಿಲ್ಲ ಅನ್ನೋದನ್ನ ಮಾರಿಕಾಂಬ, ಶಿರಸಿ ಮಾರಿಕಾಂಬೆಯ ಮುಂದೆ ನೀವು ಪ್ರಮಾಣ ವಚನ ಮಾಡಿದ್ರೆ ನಾನು ಬಂದು ನಿಮಗೆ ಕ್ಷಮಾಪಣೆ ಕೇಳಿ ಅದೇ ಶಿರಸಿಯಲ್ಲಿ ಮಾರಿಕಾಂಬ ದೇವಸ್ಥಾನದಲ್ಲಿ 50 ಬಸ್ಕಿ ಹೊಡೆದು ಕ್ಷಮೆ ಕೇಳ್ತೀನಿ ಅಂತ. ಅವನು ಮಾಡಲಿಲ್ಲ. ಅದೇ ಕಾರಣದಿಂದಾಗಿನೇ ಅದೊಂದು ರೀತಿಯಲ್ಲಿ ಶಾಪವಾಗಿ ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೋತು ಸುಣ್ಣವಾಗಿತ್ತು. ಇವತ್ತು ಅದೇ ಶಿರಸಿಗೆ ಶ್ರದ್ಧಾ ಕೇಂದ್ರಕ್ಕೆ ದೇಶದ ಪ್ರಧಾನಿ ಬಂದಿದ್ದಾರೆ. ಯಾರ ಪರವಾಗಿ? ಅದೇ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರವಾಗಿ. ಮಾರಿಕಾಂಬ ಯಾರನ್ನು ಕಾಪಾಡೋದಿಲ್ಲ, ಇಂತಹ ಭ್ರಷ್ಟರನ್ನ ಶಿಕ್ಷಿಸ್ತಾರೆ ಹೊರತು ಕಾಪಾಡೋದಿಲ್ಲ. ದಾರಿಲಿ ಬರ್ತಾ ನಮಗೆ ನೂರಾರು ಸಾವಿರಾರು ಜನ ಸಿಕ್ಕಿದ್ರು, ಹೋಗ್ತಾ ಇದ್ರು. ದೇಶದ ಪ್ರಧಾನಿ ಬಂದಾಗ ಒಂದು ರ್ಯಾಲಿ ಆಗೋದು ದೊಡ್ಡ ವಿಚಾರ ಏನೂ ಅಲ್ಲ. ಹಾಗಾಗಿ ಬರೋಣ, ಈ ಕಡೆ ಬರೋಣ. ಹೋಗ್ತಾ ಇದ್ರು. ಅಲ್ಲೆಲ್ಲ ನಿಲ್ಲಿಸಿ ಜನ ಒಂದಷ್ಟು ಜನ ಲೆಕ್ಕ ಬರೀತಾ ಇದ್ರು, ಎಷ್ಟ್ ಜನ ಬಂದಿದ್ದಾರೆ, ಯಾರು ಬಂದಿದ್ದಾರೆ, ಯಾರಿಗೆ ಎಷ್ಟು ಪೇಮೆಂಟು ಅಂತ. ಯಾರೇನೋ ದೇಶದ ಪ್ರಧಾನಿ ಬಂದಿದ್ದಾರೆ, ಅವ್ರನ್ನ ಹೋಗ್ತೀವಿ ನಾವು ಬೆಂಬಲಿಸಬೇಕು ಅಂತೇಳಿ ಸ್ವಯಂ ಪ್ರೇರಿತವಾಗಿ ಯಾರು ಹೋಗ್ತಾ ಇಲ್ಲ. ಹೋಗ್ತಿರೋರು ಬಹುತೇಕ ಜನ ಪೇಮೆಂಟ್ ಹೋಗ್ತಿರುವಂತ. ರಣ ಬಿಸಿಲಿನಲ್ಲಿ ಇದ್ದ ರಣ ಬಿಸಿಲಿನಲ್ಲಿ ಹೋಗೋದಕ್ಕೆ ಏನ್ ಜನರಿಗೆ ಹುಚ್ಚಿಡ್ತಿದೀಯಾ? ಊರು 40 ಕಿಲೋಮೀಟರ್ 50 ಕಿಲೋಮೀಟರ್ ಇಂದ ಹೋಗೋದಿಕ್ಕೆ. ನಾವೊಂದು ಪಕ್ಷದ ಸದಸ್ಯರಾಗಿ ಕಾರ್ಯಕರ್ತರಾಗಿ ನಮಗೊಂದು ಕೆಲಸ ಇದೆ, ನಾವು ಹೋಗ್ತಿದೀವಿ. ಮಿಕ್ಕವ್ರು ಯಾಕಪ್ಪ ಹೋಗ್ತಾರೆ? ಪೇಮೆಂಟ್ ಹೋಗ್ತಾರೆ. ಇವತ್ತು ಅಂತಹ ಪರಮ ಭ್ರಷ್ಟ ನ ಕಾವುಂಗ ನ ಕಾನೆ ದುಂಗ ಅಂತ ಹೇಳಿದಂತ ನರೇಂದ್ರ ಮೋದಿ ಪಾರ್ಟಿ ಅಲ್ವಾ? ಯಡಿಯೂರಪ್ಪ ಜೈಲ್ಗೆ ಹೋಗಿ ಬಂದಂತ ಗಿರಾಕಿ. ಕೋವಿಡ್ ನಲ್ಲಿ ಪರಮ ಭ್ರಷ್ಟಾಚಾರ ಮಾಡಿದಂತವ್ರು ನರೇಂದ್ರ ಮೋದಿ ಪಾರ್ಟಿ ಅಲ್ವಾ? ಇನ್ಯಾವ ನ ಕಾವುಂಗ ನ ಕಾನೆ ದುಂಗ? ಸುಳ್ಳು ಹೇಳಿ ಜನರಿಗೆ ಮೋಸ ವಂಚನೆ ಮಾಡಿದ್ರೆ ಅವರನ್ನ ದೇವರು ಕಾಪಾಡೋದಿಲ್ಲ, ಬರೆದಿಟ್ಕೊಳ್ಳಿ. ಇನ್ನು ಈಗ ಕಾಂಗ್ರೆಸ್ ಪರಮಭ್ರಷ್ಟ ಕಾಂಗ್ರೆಸ್ನಿಂದ ಚುನಾವಣೆ ನಿಂತಿರುವಂತಹ ಅಂಜಲಿ ನಿಂಬಾಳ್ಕರ್ ಖಾನಾಪುರದ MLA ಆಗಿದ್ದವರು ಕಳೆದ ಚುನಾವಣೆಯಲ್ಲಿ ಸೋತರು. ಆಕ್ಚುಲಿ ಅವರಿಗೆ ಎಲ್ಲಾ ಪಕ್ಷಗಳಲ್ಲೂ ಬೆಂಬಲಿಗರಿರ್ತಾರೆ, ಯಾಕಂದ್ರೆ ಅವರ ಗಂಡ ಇವತ್ತು ಸರ್ಕಾರದಲ್ಲಿ ಉನ್ನತ ಪೊಲೀಸ್ ಅಧಿಕಾರಿ. ಇಂಥವರೆಲ್ಲ ಹೇಗೆ ಟಿಕೆಟ್ ಸಿಗುತ್ತೆ? ಒಬ್ಬ ಮನೆಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ, ಅವರ ಹೆಂಡತಿ MLA, ಅವ್ರು ಯಾವೆಲ್ಲ ಪ್ರಭಾವಗಳನ್ನ ಬೆಳೆಸಿರ್ತಾರೆ. ಇಂಥವರಿಗೆ ನಾವು ಪಕ್ಷದಲ್ಲಿ ಉತ್ತೇಜನ ಕೊಡೋದು ಸರಿನೋ ತಪ್ಪು ಅಂತ ಯಾವ ನೈತಿಕ ಪ್ರಶ್ನೆಗಳನ್ನು ಇವತ್ತು ನಮ್ಮ ರಾಜಕೀಯ ಪಕ್ಷಗಳು ಹಾಕೊಳ್ತಾ ಇಲ್ಲ. ಅವ್ರದೇ ಬೇರೆ ಇವ್ರದೇ ಬೇರೆ ಅನ್ನೋ ತರೀಕೆ. ಆದ್ರೆ ತಿನ್ನೋದ್ರಲ್ಲಿ ಎಲ್ಲರೂ ಒಂದೇ, ಕುಟುಂಬದಲ್ಲಿರೋರು ಒಂದೇ, ಪಕ್ಷದಲ್ಲಿರೋರು ಒಂದೇ. ಬಾರಣ ಈ ಕಡೆ ಅಣ್ಣ, ಹಂಗೆಲ್ಲ ಬಿಟ್ಟಿ ಕೊಡೋದಿಲ್ಲ ನಾವು. 100 ರೂಪಾಯಿ ಸದಸ್ಯತ್ವ ಕೊಡ್ಬೇಕು, ಮತ್ತೆ 100 ರೂಪಾಯಿ ಕೊಟ್ಟು ಟಿ ಶರ್ಟ್ ತಗೊಳ್ಬೇಕು.
ಇದು ಪರಮ ಭ್ರಷ್ಟ ಏನು ಬಿರಿಯಾನಿ ತಿನ್ಸಿ, ಹೆಂಡ ಕುಡಿಸಿ, ನಿಕ್ಕರ್ ಕೊಟ್ಟು ಲಿಕ್ಕರ್ ಕೊಟ್ಟು ವೋಟ್ ಕೇಳುವಂತ ಪಾರ್ಟಿ ಅಲ್ಲ. ಹಾಗಾಗಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಜನತೆ ಬಹಳ ಸ್ಪಷ್ಟವಾದ, ಉತ್ತರ ಕನ್ನಡ ಜಿಲ್ಲೆ ಅಲ್ಲ, ಲೋಕಸಭಾ ಕ್ಷೇತ್ರ, ಈ ಉತ್ತರ ಕನ್ನಡದ 6 ಮತ್ತು ಖಾನಾಪುರ ಮತ್ತು ಕಿತ್ತೂರಿನ 2 ವಿಧಾನಸಭಾ ಕ್ಷೇತ್ರಗಳು ಸೇರಿ ಇರುವಂತಹ ಈ ಲೋಕಸಭಾ ಕ್ಷೇತ್ರದ ಜನರ ಮುಂದೆ ಬಹಳ ಸ್ಪಷ್ಟವಾದ ಆಯ್ಕೆ ಇದೆ. ರಾಜ್ಯದ ಜನರ ಮುಂದೆನೂ ಸ್ಪಷ್ಟವಾದ ಆಯ್ಕೆ ಇದೆ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ 28 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಹಾಕಿದೆ. ಈಗಾಗಲೇ 14 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದಿದೆ. ಇನ್ನು ಉಳಿದ 14 ಕ್ಷೇತ್ರಗಳಲ್ಲಿ ಇವತ್ತು ಈ ಮೇ 7ಕ್ಕೆ ಚುನಾವಣೆ ನಡೆಯಲಿದೆ. ನನ್ನ ಜೊತೆಗೆ ನಾಗರಾಜ್ ಕರಣ್ಣವರಂತ ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿನೂ ಇದ್ದಾರೆ. ಜನಸಾಮಾನ್ಯರು ಕಳೆದ ಚುನಾವಣೆಯಲ್ಲಿ ಇಲ್ಲಿ ಯಲ್ಲಾಪುರದಿಂದ ಸ್ಪರ್ಧೆ ಮಾಡಿದಂತ ಮಂಜುನಾಥ್, ಬಸವನಗುಡಿಯಿಂದ ಸ್ಪರ್ಧೆ ಮಾಡಿದಂತ ಜೀವನ್ನು ಸೇರಿದಂತೆ ಸಾಮಾನ್ಯ ಜನರು ಇವತ್ತು ದುಷ್ಟರ ದುರುಳರ ಅಕ್ರಮ ಸಂಪತ್ತಿಗೆ ಸವಾಲಾಕಿ ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ.
KRS ಪಾರ್ಟಿಗೆ,
ಜನಸಾಮಾನ್ಯರ ದೇಣಿಗೆಯಲ್ಲಿ, ಜನಸಾಮಾನ್ಯರ ಪಾಲುದಾರಿಕೆಯಲ್ಲಿ ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಜನ, ನೀವು ಬೆಂಬಲಿಸಬೇಕಾಗಿರೋದು ಸತ್ಯವನ್ನ, ನ್ಯಾಯವನ್ನ, ಈ ತರಹದ ಹೋರಾಟವನ್ನ. ಅದನ್ನ ಬಿಟ್ಟು ಅದೇನೋ ನಮ್ಮಲ್ಲೊಂದು ಗಾದೆ ಇದೆ, ನವಿಲ್ ಕುಣಿತು ಅಂತ ಕೆಂಗೂಟ ಪುಕ್ಕ ಕೆರ್ಕೊಳ್ತಂತೆ. ಯಾವನ್ಯಾವನೋ ಏನೋ ಮಾಡ್ತಾನೆ, ಅಕ್ರಮವಾಗಿ ದುಡ್ಡು ಮಾಡಿರ್ತಾನೆ, ಅವನಿಂದ ಹಣ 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 ಅಂದ್ಕೊಂಡು ಹೋಗಿ ಅವನ ಹಾಕುವ ಭಿಕ್ಷೆಗೆ ಅವನಿಗೆ ಜೈಕಾರ ಹಾಕಿದ್ರೆ ಅದು ಒಂದು ಬಾಳೆ, ಅದು ಒಂದು ಬದುಕೆ. ಪಂಪ ಏನ್ ಬರದ?
ನರಳಬೇಕು ಕಾಣುತ್ತಾ.
ಬನವಾಸಿ ಹುಟ್ಟಿದ್ರೆ ಮೇನ್ ಕೋಗಿಲೆಯಾಗಿ ಬನವಾಸಿಯಲ್ಲಿ ನಾನು ಹುಟ್ಟಬೇಕು ಅಂತ ಬರದ. ಅದೇ ರೀತಿ ಏನ್ ಹೇಳ್ದ? ಮನುಷ್ಯ ಜಾತಿ ತಾನೊಂದೇ ಒಲಂಬಂದ. ಹಾಗೇನೆ ಕುಲಂ ಕುಲಂ ಮತ್ತು ಛಲಂ ಕುಲಂ, ಅಭಿಮಾನ ಕುಲಂ, ಗುಣಂ ಕುಲಂ ಅಂದ. ಅಂತಹ ಪಂಪ ಬೆಳೆದಂತಹ ನಾಡಿನಲ್ಲಿ ಇವತ್ತು ಇಂತಹ ದುರುಳರು, ದುಷ್ಟರನ್ನ ನಾವು ಬೆಂಬಲಿಸ್ತಾ ಇದ್ರೆ, ಅವರಿಗೆ ಓಟ್ ಹಾಕ್ತಾ ಇದ್ರೆ ನಮ್ಗೆ ಗೌರವ ಇದೆಯಾ, ಮರ್ಯಾದೆ ಇದೆಯಾ? ನಮ್ಮ ಮಕ್ಕಳ ಭವಿಷ್ಯ ಉದ್ಧಾರ ಆಗುತ್ತಾ? ಇವತ್ತೊಬ್ಬ ಹಾಸನದ MP ಆ ಬಿಜೆಪಿ ಜೊತೆ ಜೆಡಿಎಸ್ ನವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಇವತ್ತು ಹಾಸನದ MP ದೇಶ ಬಿಟ್ಟು ಓಡೋಗಿದ್ದಾನೆ. ಬಿಜೆಪಿಯ ಬೆಂಬಲದಿಂದ, ಕಾಂಗ್ರೆಸ್ನ ಬೆಂಬಲದಿಂದ ಜೆಡಿಎಸ್ ನ MP ದೇಶ ಬಿಟ್ಟು ಓಡೋಗಿದ್ದಾನೆ. ಅವನು ಇಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇರಬೇಕಾಗಿತ್ತು. ಇವೆಲ್ಲ ಯೋಚನೆ ಮಾಡಿ, ಇವೆಲ್ಲ ಯೋಚನೆ ಮಾಡಿ. ರಾಜ್ಯದಲ್ಲಿ 3 ಲಕ್ಷ ಸರ್ಕಾರಿ ಹುದ್ದೆಗಳಿದೆ. ಆ ಸರ್ಕಾರಿ ಗೌರ್ಮೆಂಟ್ ಜಾಬ್ಸ್ ನ ತುಂಬುವಂತ ಪಕ್ಷ ಯಾವುದು?
KRS.
KRS ಪಕ್ಷ. ಕಾಂಗ್ರೆಸ್ ತುಂಬಲ್ಲ, ಜೆಡಿಎಸ್ ತುಂಬೋದಿಲ್ಲ, ಬಿಜೆಪಿ ತುಂಬೋದಿಲ್ಲ. ಅವರಿಗೆ ರಾಜ್ಯದ ಬಡ ಪ್ರತಿಭಾವಂತ ಯುವಕ ಯುವತಿಯರ ಬಗ್ಗೆ ಕಾಳಜಿ ಇಲ್ಲ. ಇವತ್ತು ಯಡಿಯೂರಪ್ಪ, ಬೊಮ್ಮಾಯಿ, ಸಿದ್ದರಾಮಯ್ಯ, ಕುಮಾರಸ್ವಾಮಿ, DK Shivakumar ಇವರೆಲ್ಲ ಮಾಡಿರುವಂತಹ ಭ್ರಷ್ಟಾಚಾರವನ್ನ ಹಿಂದೆ ಹೇಗೆ ಯಡಿಯೂರಪ್ಪ, ಜನಾರ್ದನ್ ರೆಡ್ಡಿ, ಕಟ್ಟ ನಾಯ್ಡು ಇವರನ್ನೆಲ್ಲ ಜೈಲ್ಗೆ ಹಾಕಿದ್ರು, ಅಂತಹ ಲೋಕಾಯುಕ್ತವನ್ನ ಬಲಪಡಿಸಿದ್ರೆ ಇವರೆಲ್ಲ ಇಷ್ಟೊತ್ತು ನಗರದಲ್ಲ ಇವರೆಲ್ಲ ಜೈಲ್ಗೆ ಹೋಗ್ತಾರೆ. ಅಂತಹ ಹೀಗೆ ಭ್ರಷ್ಟರನ್ನ ಜೈಲ್ಗೆ ಹಾಕುವಂತ ಪಕ್ಷ ಯಾವುದು?
ರಾಜ್ಯದ ಪ್ರತಿ ಹಳ್ಳಿಗೂ ನದಿ ಮೂಲದ ನೀರನ್ನ ಕುಡಿಯುವ ವ್ಯವಸ್ಥೆ ಆಗಬೇಕು, ಜನರಿಗೆ ನೀರಿನ ಭದ್ರತೆ ಸಿಗಬೇಕು ಅಂತ ಕೇಳ್ತಿರುವಂತಹ ಪಕ್ಷ ಯಾವುದು?
KRS ಪಕ್ಷ.
ರಾಜ್ಯದ ಪ್ರತಿ ವರ್ಗದ, ಪ್ರತಿ ಆದಾಯದ ಇರಬಹುದು, ಸಮುದಾಯಗಳಿರ್ಬೋದು, ಎಲ್ಲಾ ವರ್ಗದ ಮಕ್ಕಳಿಗೆ ಉಚಿತ ಮತ್ತು ಗುಣಮಟ್ಟದ ಶಿಕ್ಷಣವನ್ನ ಸರ್ಕಾರ ಖಾತ್ರಿ ಮಾಡಬೇಕು ಅಂತ ಹೇಳ್ತಿರುವಂತಹ ಪಕ್ಷ ಯಾವುದು?
KRS.
ಇವತ್ತು ಪ್ರತಿ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜು, ಪ್ರತಿ ತಾಲೂಕೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿ ಬಡವರು ಚಿಕಿತ್ಸೆಗಂತ ಆಸ್ಪತ್ರೆಗಳಿಗೆ ಹೋಗಿ ಜೀವನವನ್ನ, ಬದುಕನ್ನ ಕಳ್ಕೊಳ್ಳದೆ, ಸಾಲ ಸೋಲ ಮಾಡದೆ ಘನತೆಯಿಂದ ಆಸ್ಪತ್ರೆಯಿಂದ ಬಿಡುಗಡೆ ಆಗಬೇಕು, ಅದಕ್ಕಾಗಿ ಸರ್ಕಾರದ ಆರೋಗ್ಯ ವ್ಯವಸ್ಥೆ ಸದೃಢವಾಗಬೇಕು ಅಂತ ಕೇಳ್ತಿರುವಂತಹ ಪಕ್ಷ ಯಾವುದು?
KRS ಪಕ್ಷ.
ರೈತರಿಗೆ ವೈಜ್ಞಾನಿಕವಾದ ಬೆಳೆ ಪದ್ಧತಿ ಜಾರಿ ಮಾಡಿ, ವೈಜ್ಞಾನಿಕ ಬೆಲೆ ನಿಗದಿ ಮಾಡಿ ರೈತರನ್ನ ಕಾಪಾಡಬೇಕು ಅಂತ ಹೇಳ್ತಿರುವಂತಹ ಪಕ್ಷ ಯಾವುದು?
KRS ಪಕ್ಷ.
ಹೀಗೆ ಅನ್ನೋ ಹತ್ತಾರು ವಿಚಾರಗಳಿದೆ. ಯಾವೊಂದನ್ನು ಅಂಜಲಿ ನಿಂಬಾಳ್ಕರ್ ಆಗ್ಲಿ, ವಿಶ್ವೇಶ್ವರ ಕಾಗೇರಿ ಆಗ್ಲಿ ಮಾತಾಡೋದಿಲ್ಲ. ದಯವಿಟ್ಟು ಯೋಚನೆ ಮಾಡಿ. KRS ಪಕ್ಷದ ವಿಚಾರಗಳನ್ನ ನೀವೆಲ್ಲ ನೋಡಿದ್ದೀರಾ. ಪೊಲೀಸ್ ಸ್ಟೇಷನ್ಗಳಲ್ಲಿ, ತಹಸೀಲ್ದಾರ್ ಕಚೇರಿಗಳಲ್ಲಿ, ನಾಡೆ ಕಚೇರಿಗಳಲ್ಲಿ, ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ, ರೇಷನ್ ಅಂಗಡಿಗಳಲ್ಲಿ, RTO ಹತ್ರ, ಎಲ್ಲ ಕಡೆಗಳಲ್ಲಿ ಎಲ್ಲೆಲ್ಲಿ ಭ್ರಷ್ಟಾಚಾರ ಇದೆಯೋ ನಾವು ಕಟ್ಟುವಂತ ತೆರಿಗೆ ಹಣವನ್ನ ಹಲ್ಕಾಗಳು, ಲೋಫರ್ಗಳು, ಲುಚ್ಚಾಗಳು ಯಾವ ರೀತಿ ಹಾಳು ಮಾಡಿ ನಮ್ಮನ್ನ, ಜನರನ್ನ ಹೀನಾಯವಾಗಿ ನೋಡ್ತಾ ಇದ್ದಾರೋ, ಜನರ ಬದುಕನ್ನ ಹೀನಾಯ ಮಾಡಿದ್ದಾರೋ ಅಂತದರ ವಿರುದ್ಧ ಹೋರಾಟ ಮಾಡ್ತಾ ಬಂದಿರುವಂತ KRS ಪಕ್ಷದ ಹೋರಾಟಗಳನ್ನ ನೀವೆಲ್ಲ ನೋಡಿದ್ದೀರಾ. ಹೆಚ್ಚಿಗೆ ನಿಮ್ಗೇನು ನಾನು ಹೇಳೋದಿಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿ ವಿನಾಯಕ್ ನಾಯ್ಕ್, ಕ್ರಮ ಸಂಖ್ಯೆ 4, ಕ್ರಮ ಸಂಖ್ಯೆ 4, ಕ್ರಮ ಸಂಖ್ಯೆ 4, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ವಿನಾಯಕ್ ನಾಯ್ಕರಿಗೆ.
ಗುರ್ತು ಟಾರ್ಚು, ಗುರ್ತು ಟಾರ್ಚು. ಜಯವಾಗಲಿ.
ಬಂಧುಗಳೇ, ಮುಂಡಗೋಡು, ಅರೆಮಲ್ನಾಡು ಸಾಕಷ್ಟು ಜಲ ಸಮೃದ್ಧಿ, ಭೂ ಸಮೃದ್ಧಿ, ಹಾಗಿನ ಮಾನವ ಸಂಪನ್ಮೂಲಗಳು ಇರುವಂತಹ ಪ್ರದೇಶ. ಆದ್ರೆ ಇಲ್ಲಿ ಕಿತ್ತು ತಿನ್ನುವಂತಹ ಬಡತನನೂ ಇದೆ. ತಾರತಮ್ಯಗಳು, ಜಾತಿ ತಾರತಮ್ಯಗಳಿಂದ ಹಿಡ್ಕೊಂಡು ಸಾಮಾಜಿಕ ಅಸಮಾನತೆಗಳಿದೆ. ಇಲ್ಲಿ ಸರಿಯಾದ ಆಡಳಿತ ನಿರ್ವಹಣೆ ಆಗಿದ್ದಿದ್ರೆ ಈ ಪ್ರದೇಶ ರಾಜ್ಯಕ್ಕೆ ಮಾದರಿಯಾದಂತಹ ಪ್ರದೇಶ ಆಗ್ತಾ ಇತ್ತು. ಈಗ ನಿಮ್ಮಲ್ಲೇನಾದ್ರೂ ಬಡತನ ಇದ್ರೆ, ಒಂದು ಕೊಳಕಿದ್ರೆ, ಗಲೀಜಿದ್ರೆ, ಜೀವನದಲ್ಲಿ ಘನತೆ ಮತ್ತು ಸಂತೋಷ ಇಲ್ಲ ಅಂದ್ರೆ ಅದಕ್ಕೆ ನಾವು ನೀವು ಹಾಕೊಂಡಿರುವಂತಹ ಓಟು ಮತ್ತು ಸಪೋರ್ಟ್ ಮಾಡಪ್ಪ. ನಾವು ಆಯ್ಕೆ ಮಾಡಿದಂತ ಜನಪ್ರತಿನಿಧಿಗಳು ಇದನ್ನ ಗಮನದಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿ, ಒಳ್ಳೆಯವ್ರನ್ನ ಬೆಂಬಲಿಸಿ, ದುರಭ್ಯಾಸ ದುಶ್ಚಟಗಳನ್ನ ಬಿಡಿ, ದುಷ್ಟರನ್ನ ದೂರ ಇರಿ, ದುಷ್ಟರಿಂದ ದುಷ್ಟರಿಂದ ದೂರ ಇರಿ, ದುಷ್ಟರನ್ನ ದೂರ ಇರಿ.
ದೂರ ಇರಿ,
ಮಧ್ಯಾಹ್ನ ಕೆಳಗೆಲ್ಲ ಬಂದು 12 ಗಂಟೆ 1 ಗಂಟೆಗೆಲ್ಲ ಕುಡ್ಕೊಂಡು ಅವ್ರ ಇವ್ರನ್ನ ದುಡ್ಡು ಕೇಳ್ಕೊಂಡು ಮನೆಗೆ ಹೋಗಿ ಹೆಂಡತಿ ಮಕ್ಕಳನ್ನ ಹೊಡೆಯುವಂತಹ ಏನು ಅನೈತಿಕವಾದ ಬದುಕನ್ನ, ಘೋರವಾದ ಬದುಕನ್ನ ಬಿಡಿ. ಕಷ್ಟಪಡಿ, ಚೆನ್ನಾಗಿ ಸಂಪಾದನೆ ಮಾಡಿ, ಒಳ್ಳೇದು ಖರ್ಚು ಮಾಡಿ, ಘನತೆಯಿಂದ ಬದುಕಿ. ಇಷ್ಟನ್ನು ಹೇಳ್ತಾ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ. ಜೈ ಹಿಂದ್, ಜೈ Karnataka, ಜೈ KRS.
ಜೈ ಕರ್ನಾಟಕ, ಜೈ KRS.
ಎಲ್ರಿಗೂ ಶುಭವಾಗಲಿ. ನಮಸ್ಕಾರ. Thank you. Member ಆಗಿ ಸಪೋರ್ಟ್ ಮಾಡ್ರಪ್ಪ, ಮೆಂಬರ್ ಆಗಿ ಸಪೋರ್ಟ್ ಮಾಡಿ, ಡೊನೇಷನ್ ಕೊಡಿ.
ಏನ್ ಹೆಸರು? ಮಂಜುನಾಥ್. KRS ಹೋಗಿ ಸಾಧ್ಯವಾದ ಡೊನೇಷನ್ ಕೊಡ್ರಪ್ಪ, ನಿಮ್ಮ ಕೈಲಾದ 50, 100, 200 ಸಪೋರ್ಟ್ ಮಾಡಿ.
John sir.
ನಡಿ.